The Navalgund Liberal Urban Co-op Credit Society ರಿ ವಾರ್ಷಿಕ ಸಭೆ.
ಸೊಸೈಟಿಗಳು ಅಭಿವೃದ್ಧಿ ಹೊಂದಲು ಗ್ರಾಹಕರ ಪಾತ್ರ ದೊಡ್ಡದಾಗಿದೆ. ಪಿಗ್ಮಿದಾರರು ಸರಿಯಾಗಿ ಪಡೆದ ಸಾಲವನ್ನು ಭರಣಾ ಮಾಡಿದಾಗ ಮಾತ್ರ ಸೊಸೈಟಿ ಅಭಿವೃದ್ಧಿ ಹೊಂದಲು ಸಾಧ್ಯವೆಂದು ಅರ್ಬನ್ ಲಿಬರಲ್ ಸೊಸೈಟಿ ಅಧ್ಯಕ್ಷರಾದ ಡಾ. ಎಸ್.ಸಿ. ಚವಡಿ ಹೇಳಿದರು. ನವಲಗುಂದ ಪಟ್ಟಣದ ಲಿಬರಲ್ ಅರ್ಬನ್ ಕೋಆಪರೇಟಿವ್ ಸೊಸೈಟಿಯ ವಾರ್ಷಿಕ ಜಿಬಿ ಸಭೆಯಲ್ಲಿ ಡಾ. ಎಸ್.ಸಿ. ಚವಡಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಧಾರವಾಡ ಜಿಲ್ಲಾ ಸಹಕಾರಿ ಯೂನಿಯನ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಸವಿತಾ ಕೂರ್ಲಗೇರಿ ಹಿರೇಮಠ ಮಾತನಾಡಿ, ಚಿಕ್ಕಮಂಡವಾಳದಲ್ಲಿ ಪ್ರಾರಂಭವಾದ ಲಿಬರಲ್ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ತನ್ನದೇ ಆದಂತಹ ದಾಪುಗಾಲನ್ನು ಇಟ್ಟಿರುತ್ತದೆ. ನೂರಾರು ಬಡ ಕುಟುಂಬಗಳು ಸಾಲವನ್ನು ಪಡೆದು ಆರ್ಥಿಕವಾಗಿ ಸ್ವಾವಲಂಬಿ ಜೀವನಕ್ಕೆ ಸಹಕಾರಿಯಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಶಶಿಧರ್ ಶೆಲವಡಿ, ವಿವೇಕಾನಂದ ಶಿಕ್ಷಕ ಶಿಕ್ಷಕಿಯರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಶಂಭುಲಿಂಗಪ್ಪ ಹೊಳೆಯನ್ನವರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಉತ್ತಮ ಸಾಲಗಾರರಿಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಪ್ರಾಸ್ತಾವಿಕವಾಗಿ ಎನ್.ಬಿ. ಹಿರೇಮಠ ಮಾತನಾಡಿದರು. ಬಸವರಾಜ ಬಿಜಾಪುರ ನಿರೂಪಿಸಿದರು. ಈರಣ್ಣ ಚವಡಿ ವಂದಿಸಿದರು. ಮೈಲಾರಪ್ಪ ಕಮತರ್, ದೀಪಾ ಅಕ್ಕಿ, ನಿಂಗಪ್ಪ ಕೊಟಗಿ, ಮಡಿವಾಳಪ್ಪ ಜಡಿ, ಬಿ.ಎಸ್. ಅಕ್ಕಿ, ತುಕಾರಾಂ ಜಾಧವ್, ಆರ್.ಐ. ಸವದತ್ತಿ, ವಿ.ಎಫ್. ಚುಳಕಿ, ಶ್ರೀಕಾಂತ್ ಪಾಟೀಲ್, ನಾಗಪ್ಪ ಯಳಮಲಿ, ಬಸವರಾಜ ಕೋಟಗಿ ಉಪಸ್ಥಿತರಿದ್ದರು.